ನಮಸ್ಕಾರ. ಸಿ ಪಿ ಸಿಯ ನಾಲ್ಕನೇ ಯೂನಿಟಲ್ಲಿದ್ದೀವಿ ನಾವು. We are into unit four. Unit ಫೋರ್ನಲ್ಲಿ ನಾವು we are actually discussing various suits, ಯಾರ್ಯಾರು ದಾವೆಗಳನ್ನ ಹೂಡ್ಬೋದು ಅಂತಕ್ಕಂಥದ್ದು, ಇಲ್ಲಿ ಯಾವ ವಿಷಯದ ಮೇಲೆ ದಾವೆ ಹೂಡಬೇಕಂತಕ್ಕಂಥದ್ದು ಅನೇಕ ವಿಷಯಗಳನ್ನ ನಾನೀಗ ಚರ್ಚೆ ಮಾಡಿದ್ದೀನಿ. ಇವತ್ತು ಈ ಸಾರ್ವಜನಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಿವಿಲ್ ಸೂಟ್ಗಳನ್ನ ಹಾಕ್ಬೋದಾ ಅಂತಕ್ಕಂಥದ್ದು ಒಂದು ಕಾನ್ಸೆಪ್ಟ್ ಇದೆ. When fundamental rights are violated, will invoke Article thirty two and two twenty six. ಆವಾಗ ರಿಟ್ಗಳ ಮೊರೆ ಹೋಗ್ತೀವಿ ನಾವು. ಆದರೆ ಬೇರೆ ಕೆಲವು ಪಬ್ಲಿಕ್ ವಿಷಯಗಳಲ್ಲಿ ನಾವು ಸಿವಿಲ್ ದಾವೆಗಳನ್ನು ಹಾಕ್ಬೋದು ಅನ್ನೋದನ್ನು ನಾವು ಸಿ ಪಿ ಸಿನಲ್ಲಿ ಕೂಡ ಕಾಣ್ತೇವೆ. ಅದು ನಿಮಗೆ ಸೆಕ್ಷನ್ ತೊಂಬತ್ತೊಂದರಿಂದ ಸೆಕ್ಷನ್ ತೊಂಬತ್ಮೂರರವರೆಗೆ ಅದಕ್ಕೆ ಪ್ರಾವಧಾನ ಇದೆ. ಯಾವುದೇ ಒಂದು ಸಾರ್ವಜನಿಕವಾದಂತಹ ವಿಷಯದಲ್ಲಿ ದಾವೆಗಳನ್ನ ಹೂಡಲಿಕ್ಕೆ ಅವಕಾಶ ಇದೆ. ಆ ಅವಕಾಶವನ್ನು ಯಾವ ರೀತಿ ಇದೆ ಅನ್ನೋದನ್ನು ಇವತ್ತು ನಾನು ಚರ್ಚೆ ಮಾಡ್ತೀನಿ. ಇದು ನಿಮಗೆ ಪ್ರಾಬಬಲಿ ಶಾರ್ಟ್ ನೋಟ್ ಕ್ವಶನ್ಗೆ ಉಪಯೋಗ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಆದ್ದರಿಂದ ಸಿಲೆಬಸ್ಸಲ್ಲಿ ಇದು ಪ್ರಿಸ್ಕ್ರೈಬ್ ಮಾಡಿರೋದ್ರಿಂದ ಈ ವಿಷಯವನ್ನು ನಾನಿವತ್ತು ನಿಮ್ಮ ಮುಂದೆ ಚರ್ಚೆಗೆ ತರ್ತಾ ಇದ್ದೀನಿ. ಏನು ಈ ರೀತಿ ಹೇಳಿದರೆ Suits relating to public matters ಅಂದರೆ ಏನು ಅನ್ನೋದನ್ನು ನಾವು ನೋಡೋದಾದರೆ, these provisions deals with suits filed in the interest of public at large. Public at large ನೋಡಿ, ಪಬ್ಲಿಕ್ ಎಟ್ ಲಾರ್ಜಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಪಿ ಐ ಎಲ್ನು ಹಾಕ್ತೀವಿ, but that is something different than this, where the injury or wrong where the injury or wrong affects the community and not merely an individual. Normally ನೋಡಿ, ನಮಗೇನಾದರೂ ತೊಂದರೆ ಆದರೆ, ನಮ್ಮ ರೈಟ್ಸ್ ಇಂಪ್ರಿಂಜ್ ಆದರೆ ಡೆಫಿನೆಟ್ಲಿ ನಾವು ಸಿವಿಲ್ ರೈಟ್ಸ್ ಹಾಕೊಳ್ತೀವಿ, ಅಂದರೆ ಕಾನ್ಸ್ಟಿಟ್ಯೂಷನ್ ರೆಮಿಡಿಗೆ ಹೋಗ್ತೀವಿ. ಅದರಲ್ಲಿ one aspect is civil right. ಆದರೆ ಇಲ್ಲಿ ಶೂಟ್ಗಳನ್ನು, ಸಿವಿಲ್ ಶೂಟ್ಗಳನ್ನು ಹಾಕ್ಬೋದು. ಇಲ್ಲಿ ಸಮುದಾಯಕ್ಕೆ ಒಟ್ಟಾರೆ ಹಿತಕ್ಕೆ ವಿರುದ್ಧವಾಗಿ ಆಗಿರುವ ತಪ್ಪು ಅಥವಾ ಹಾನಿಗಳನ್ನು ತಡೆಗಟ್ಟಲು, ಸರಿಪಡಿಸಲು ಹಾಕಲಾಗುವ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳನ್ನು ನಿಯಂತ್ರಿಸಲು ಕಲಂಗಳನ್ನು ರಚಿಸಲಾಗಿದೆ. ಪಬ್ಲಿಕ್ ಇಂಟ್ರೆಸ್ಟ್ ಶೂಟ್ಸ್, ಇಲ್ಲಿ public interest suits, not public interest litigation. That is something different. P I L is actually invoked from thirty two and two twenty six of our constitution article. ಆದರೆ ಇದನ್ನು ಇದ್ರ ಜೊತೆ ಕನ್ಫ್ಯೂಸ್ ಮಾಡ್ಕೋಬೇಡಿ. This is something which you have a rights to go to our local courts, our local courts in respect of issues relating to community at large. ಸಮಾಜದ ಸಮಾಜಕ್ಕೆ ಸಂಬಂಧಪಟ್ಟಂತಹ ವಿಷಯದಲ್ಲಿ ನಾವು ಸಿವಿಲ್ ದಾವೆಗಳನ್ನು ಹಾಕ್ಬೋದು ಅನ್ನೋದನ್ನು ನಾವು ಸೆಕ್ಷನ್ ತೊಂಬತ್ತೊಂದರಿಂದ ತೊಂಬತ್ಮೂರರವರೆಗೆ ನೋಡ್ತೀವಿ. ತೊಂಬತ್ತೊಂದು ಏನು ಹೇಳುತ್ತೆ ನೋಡೋಣ. ನಾನು ಆ್ಯಕ್ಚುಲಿ ಈ ಮೂರು ಸೆಕ್ಷನ್ಗಳ ಕಲಮುಗಳ ಅರ್ಥವನ್ನು ಇವತ್ತು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನೋಡಿ, public nuisance or other wrongful acts. ನೋಡಿ, ಯಾರಾದರೂ ಪಬ್ಲಿಕ್ ನ್ಯೂಸೆನ್ಸನ್ನು ಮಾಡಿದರೆ ಅಥವಾ ಅಪಕೃತ್ಯಗಳನ್ನು ಮಾಡಿದರೆ ಅಂಥ ಸಂದರ್ಭದಲ್ಲಿ ನೀವು ಸಿ ಪಿ ಸಿಯ ಕಲಂ ತೊಂಬತ್ತೊಂದನ್ನು ನೀವು ಇನ್ವೋಕ್ ಮಾಡ್ಬೋದು. ಇದರ ನಿಬಂಧನೆ ಏನು ಹೇಳ್ತದೆ? If a public nuisance or wrongful act injures the public injures the public a suit may be initiated. A suit may be, ಇದ್ರ ಮೇಲೆ ನೀವು ಒಂದು ದಾವೆಯನ್ನು ಹೂಡ್ಬೋದು. ಯಾವಾಗಲೂ ಯಾವಾಗಲಾದರೂ ಸಾರ್ವಜನಿಕ ಉಲ್ಲಂಘನೆ ಅಥವಾ ಸಾರ್ವಜನಿಕರಿಗೆ ಹಾನಿ ಮಾಡುವ ತಪ್ಪು ಕೃತ್ಯ ಸಂಭವಿಸಿದರೆ, ಅಪಕೃತ್ಯ ಅಂತಲೂ ಹೇಳ್ಬೋದು ನೀವು ಇದಕ್ಕೆ ಇದಕ್ಕೆ ಅಪಕೃತ್ಯ ಸಂಭವಿಸಿದರೆ ನಾವು ಸೂಟ್ ಮಾಡ್ಬೋದು. ನೋಡಿ, ಯಾರು ಮಾಡ್ಬೋದು, ಯಾರು ಫೈಲ್ ಮಾಡ್ಬೋದು? The advocate general, ರಾಜ್ಯ ಮಹಾ ನ್ಯಾಯಾಧಿವಕ್ತರು ಸ್ವತಃ ಹಾಕಬಹುದು, ಅವರೇ ಕೇಸ್ ಹಾಕ್ಬೋದು. The government itself may file a case against such person. That possibility is there. ಒಂದು ವೇಳೆ ಅವರು ಅಲ್ಲದೇನೆ ನಾಗರಿಕರಿಗೂ ಇದನ್ನು ಹಾಕುವಂಥ ಹಕ್ಕಿದೆ. The citizens also can file, but only thing is there must be at least two persons, two or more persons with the leave of the court. But ಇಲ್ಲಿ ನಾಗರಿಕರು ಹಾಕ್ಬೇಕಂದ್ರೆ ನಿಮಗೆ ಕೋರ್ಟ್ ಪರ್ಮಿಷನ್ ಕೊಡಬೇಕು. ಫಸ್ಟ್ ಕೋರ್ಟಿನ ಪರ್ಮಿಷನ್ ತಗೋಬೇಕು ನೀವು. ಕೋರ್ಟಿನ ಅನುಮತಿ ಪಡೆದು ಯಾವುದೇ ಇಬ್ಬರು ಅಥವಾ ಇಬ್ಬರಿಗಿಂತ ಹೆಚ್ಚು ನಾಗರಿಕರು ಕೂಡ ದಾವೆಯನ್ನು ಈ ಒಂದು ಸಂದರ್ಭದಲ್ಲಿ ಹೂಡ್ಬೋದು. ಏನು? ಉಪದ್ರವ ಮಾಡಿದಂತಹ ಸಂದರ್ಭದಲ್ಲಿ ಅಥವಾ ಯಾವುದೇ ಒಂದು ಅಪಕೃತ್ಯವನ್ನು ಮಾಡಿದಂತಹ ಸಂದರ್ಭದಲ್ಲಿ ನಾಗರಿಕರಿಗೂ ಕೂಡ ಪ್ರಕರಣವನ್ನು ದಾಖಲಿಸಲು, ಅಂದರೆ ಪ್ರಕರಣ ಅನ್ನೋದಕ್ಕಿಂತ ದಾವೆಯನ್ನು ದಾಖಲಿಸಲು ಅವಕಾಶವಿದೆ. We can file a suit. Or the advocate general can also file a suit, who is representing the government. He also can file the suit. He represents the state governments. ಈ ದಾವೆಗಳು ಯಾವ ಥರ ಇರ್ತವೆ? ಮೊಕದ್ದಮೆ ಅಥವಾ ಈ ಮೊಕದ್ದಮೆಗೆ ನಾವು ದಾವೆ ಅಂತಲೂ ಹೇಳ್ಬೋದು. ಮೊಕದ್ದಮೆಗೆ ದಾವೆ, ಮೊಕದ್ದಮೆಯ ಅಥವಾ ದಾವೆಯ ಸ್ವಭಾವ ಟು ಪ್ರಿವೆಂಟ್ ನ್ಯೂಸೆನ್ಸ್. ನೋಡಿ, ಈ ಉಪದ್ರವವನ್ನು ತಪ್ಪಿಸುವುದಕ್ಕೋಸ್ಕರ ಹಾಕ್ಬೋದು. ಆಮೇಲೆ ನಾವು ತಡೆಯಾಜ್ಞೆಯನ್ನು ತರಲಿಕ್ಕೆ ಹಾಕ್ಬೋದು. To obtain declaration bar injunction, to stop acts affecting public rights. ಯಾವುದೇ ಒಂದು ಸಾರ್ವಜನಿಕ ಹಕ್ಕುಗಳ ಮೇಲೆ ದುಷ್ಪರಿಣಾಮ ಆಗುವಂತಹ ಯಾವುದೇ ಪ್ರಕ್ರಿಯೆಯನ್ನು ಕೂಡ ನಿಲ್ಲಿಸುವುದಕ್ಕೋಸ್ಕರ ನಾವೇನು ಮಾಡ್ಬೋದು? ದಾವೆ ಹೂಡಬಹುದು.
ಸಾರ್ವಜನಿಕ ಹಕ್ಕುಗಳಿಗೆ ಧಕ್ಕೆ ಬರುವ ಕ್ರಿಯೆಗಳನ್ನು ತಡೆಯುವ ಘೋಷಣೆ ಅಥವಾ ಆಜ್ಞೆ ಪಡೆಯುವ ಅಥವಾ ಸಾರ್ವಜನಿಕ ಹಿತ ಮೊಕದ್ದಮೆ. ಇಲ್ಲಿ ಇದನ್ನು ನೀವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂಥೇಳಿ ಕನ್ಫ್ಯೂಷನ್ ದಯವಿಟ್ಟು ಮಾಡ್ಕೋಬೇಡಿ. That is different, this is different. ಇದಕ್ಕೆ ಅವಶ್ಯಕತೆ ಏನಿದು? ಇಲ್ಲಿ ಪ್ಲೇಂಟಿಫ್ ತೋರಿಸ್ಬೇಕು. Plaintiff has to show, he has to establish, ಅವನು ಸಾಬೀತುಪಡಿಸಬೇಕು ಏನನ್ನ? The act. ಅವರು ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಯಾರ ಮೇಲೆ ನೀವು ಕೇಸ್ ಹಾಕ್ತೀರಿ, defendant's action is affecting the public rights. Defendant ಪ್ರತಿವಾದಿ ಏನಾಗಿದೆ, ಪ್ರತಿವಾದಿಯ ಕ್ರಮದಿಂದ, ಅವನ ಪ್ರಕ್ರಿಯೆಯಿಂದ, ಅವನ ಚಟುವಟಿಕೆಗಳಿಂದ ಸಾರ್ವಜನಿಕ ಹಕ್ಕುಗಳಿಗೆ ತೊಂದರೆ ಆಗ್ತಿದೆ ಅನ್ನುವುದನ್ನು ನಾವು ಸಾಧಿಸಬೇಕಾಗ್ತದೆ. They have obtained second thing, ಕೋರ್ಟಿನಿಂದ ನಾವೇನು ಮಾಡಬೇಕು, ಪರ್ಮಿಷನ್ ತಗೊಂಡಿರಬೇಕು. ಯಾರು ದಾವೆ ಹಾಕುವಾಗ ಯಾವ ಸಂದರ್ಭದಲ್ಲಿ ಇಬ್ಬರು ಅಥವಾ ಇಬ್ಬರಿಗಿಂತ ಹೆಚ್ಚು ಜನರು ದಾವೆ ಹಾಕ್ತಾರೋ ಈ ಸಂದರ್ಭದಲ್ಲಿ ನಾವೇನು ಮಾಡಬೇಕಾಗ್ತದೆ, ನ್ಯಾಯಾಲಯದ ಅನುಮತಿಯನ್ನು ಕೂಡ ಪಡೆಯಬೇಕಾಗ್ತದೆ. ಈ ಎರಡು ಕಂಡೀಷನ್ಸ್ ಫುಲ್ಫಿಲ್ ಆದರೆ ನಾವೇನು ಮಾಡ್ಬೋದು, ಸಿವಿಲ್ ದಾವೆಯನ್ನು ಹೂಡ್ಬೋದು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. Next, that is all about section thirty one. Now let us discuss section thirty two. Suits relating to public charities means trusts. There may be trusts which are in the interest of the public. Trust are two type. Private trusts are there. Private trust we are not bothered. But if the trust is a public trust, ಯಾವುದೇ ಒಂದು ಎಂಡೋಮೆಂಟ್, ತಿರುಪತಿ ತಿರುಮಲ ದೇವಸ್ಥಾನದ ಟ್ರಸ್ಟ್, ಆ ರೀತಿಯಾದಂತಹ ಟ್ರಸ್ಟ್ಗಳು ದೇವಸ್ಥಾನದ ಬೇರೆ ಬೇರೆ ಸಾರ್ವಜನಿಕ ವಿಷಯದಲ್ಲಿರ್ತಕ್ಕಂತಹ ಅನೇಕ ದತ್ತಿಗಳು, ಧಾರ್ಮಿಕ ದತ್ತಿಗಳು ಅಂತಾರೆ, ದತ್ತಿಗಳು ಅಂತಾರೆ, ಧಾರ್ಮಿಕ ದತ್ತಿಗಳು ಅಂತಾರೆ. ಇಂತಹ ಸಂದರ್ಭದಲ್ಲಿಯೂ ಕೂಡ ನಾವೇನು ಮಾಡ್ಬೋದು, ಸಿವಿಲ್ ದಾವೆಯನ್ನು ಹೂಡಬಹುದು. ಏನು ಸಂದರ್ಭ? ಇಲ್ಲಿಯೂ ಕೂಡ ಸೇಮ್ ಕಂಡೀಷನ್ is same. ಇಲ್ಲಿ ಅಡ್ವೊಕೇಟ್ ಜನರಲ್ಲೂ ಕೇಸ್ ಹಾಕ್ಬೋದು, ಅಥವಾ ಇಬ್ಬರು ಅಥವಾ ಇಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು ನ್ಯಾಯಾಲಯ ಪರ್ಮಿಷನ್ ಕೊಟ್ಟರೆ ಅವರು ಕೂಡ ದಾವೆಯನ್ನು ಹೂಡ್ಬೋದು ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಏನು ಉದ್ದೇಶ, ಯಾವ ಉದ್ದೇಶಕ್ಕಾಗಿ ನಾವು ಇಲ್ಲಿ ಈ ದಾವೆಗಳನ್ನು ಹೂಡ್ಬೋದು, ದಾವೆಗಳು ದಾವೆಗಳನ್ನು ಹೂಡ್ಬೋದು ಅನ್ನೋದನ್ನು ನಾವು ನೋಡೋದಾದರೆ, ಟ್ರಸ್ಟಿನ ಉಲ್ಲಂಘನೆ ಮಾಡಿದರೆ, breach of trust. Trust means it is a document like a contract.
Okay, so if the terms of the trust are violated, then direction for administration, ಯಾವುದೇ ವ್ಯಕ್ತಿ ಅವನು ಅದನ್ನು ಸರಿಯಾಗಿ ನಿರ್ವಹಣೆ ಮಾಡ್ತಿದ್ರೆ ಒಂದು ನಾವು ಇದನ್ನು ಕೇಳ್ಬೋದು, ಏನು ನಿರ್ವಹಣೆ ಮಾಡುವಂತಹ ವ್ಯಕ್ತಿಯನ್ನು, ಟ್ರಸ್ಟಿಯನ್ನು ಟ್ರಸ್ಟಿಯನ್ನು ನೀವೇನು ಮಾಡಿ ಬದಲಾವಣೆ ಮಾಡಿ, ಅಥವಾ ಟ್ರಸ್ಟಿಯ ಬದಲಾಗಿ ನೀವು ಆಡಳಿತವನ್ನು ವಹಿಸಿಕೊಳ್ಳಿ. Removal or appointment of trustee, ಇರುವಂತಹ ಟ್ರಸ್ಟಿ ಸರಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ಅವನನ್ನು ತೆಗೆಯುವ, ಮತ್ತೊಬ್ಬನನ್ನು ನೇಮಿಸುವ ಪ್ರಕ್ರಿಯೆಗಳಿಗೂ ಕೂಡ ನಾವು ದಾವೆಯನ್ನು ಹೂಡ್ಬೋದು. ಮತ್ತು ಸೆಟಲ್ಮೆಂಟ್ ಆಫ್ ಸ್ಕೀಮ್, ಅದು ಏನಾದರೂ ವ್ಯವಹಾರ ಅವ್ಯವಹಾರ ಆಗಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಅದನ್ನು ಸರಿಸಿಪಡಿ ಸರಿಪಡಿಸುವಂತಹ ಸೆಟಲ್ಮೆಂಟ್ ಕೂಡ ಮಾಡಲಿಕ್ಕೆ ನಾವು ನೈಂಟಿ ಟೂನಲ್ಲಿ ಕೇಸ್ನ ಹಾಕ್ಬೋದು. The suit is a representative in nature. ನಾವು ಮಾಡುವಂಥದ್ದು ಟ್ರಸ್ಟ್ ಏನಾಗುತ್ತೆ, ಅದು ಸಾರ್ವಜನಿಕ ಟ್ರಸ್ಟ್ ಆಗಿರುವುದರಿಂದ ಅವರುಗಳನ್ನು, ಸಾರ್ವಜನಿಕರನ್ನು ಪ್ರತಿನಿಧಿಸುವಂತಹ ಒಂದು ದಾವೆ ಇದಾಗಿರ್ತದೆ. It protects public interest in charitable instrument institutions. ಅಂದರೆ ಒಂದು ಏನು ಟ್ರಸ್ಟ್ ಇರ್ತದೆ, ದತ್ತಿ ಇರ್ತದಲ್ಲ, ಆ ದತ್ತಿಯ ಉದ್ದೇಶಗಳನ್ನು ರಕ್ಷಿಸುವಕ್ಕೋಸ್ಕರ ನಾವೇನು ಮಾಡ್ತೀವಿ, ಈ ಒಂದು ಟ್ರಸ್ಟನ್ನು ಟ್ರಸ್ಟ್ನ ವಿಷಯದಲ್ಲಿಯೂ ಕೂಡ ದಾವೆಯನ್ನು ಪಬ್ಲಿಕ್ ರಿಲೇಟೆಡ್ ಪೀಪಲ್ ನಾವು ದಾವೆಯನ್ನು ಹೂಡಬಹುದು. ಆದರೆ ಪ್ರೈವೇಟ್ ಟ್ರಸ್ಟಿಗೆ ಇದು ಅನ್ವಯ ಆಗೋದಿಲ್ಲ. ಪ್ರೈವೇಟ್ ಟ್ರಸ್ಟಿಗೆ ಇದು ಅನ್ವಯ ಆಗೋದಿಲ್ಲ ಅನ್ನೋದಕ್ಕೆ ಇದೊಂದು ಪ್ರಕರಣವನ್ನು ಹೇಳಿದ್ದೀನಿ ನಾನಿಲ್ಲಿ. ಏನಿದು? ಪ್ರಗ್ದಾಸ್ಜಿ ಗುರು ಭಗವತ್ ದಾಸ್ಜಿ ಪಟೇಲ್ ಈಶ್ವರ್ ಬಾಯಿ ನರ್ಸಿಬಾಯಿ. ನೋಡಿ, ಈ ಪ್ರಕರಣದಲ್ಲಿ ಏನು ಹೇಳುತ್ತೆ? Section ninety two applies only to public trust, only to public trust, not to private religious endowments. Private religious endowments. In other words, it will not apply to Dharmasthala Devasthana. Private religious ಎಂಡೋಮೆಂಟಿಗೆ ಇದು ಅಪ್ಲೈ ಆಗುವುದಿಲ್ಲ. ಈ ಕಲಂ ಸಾರ್ವಜನಿಕ ಟ್ರಸ್ಟುಗಳಿಗೆ ಮಾತ್ರ ಅನ್ವಯ ಅನ್ನುವುದನ್ನು ನಾವು ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟು ನಮಗೆ ಕ್ಲಾರಿಫಿಕೇಶನ್ ಕೊಟ್ಟಿದೆ. ಅಷ್ಟೇ ಅಲ್ಲ, ಇದರ ಹೆಡ್ಡಿಂಗು ಅದೇ ಥರ ಇರೋದು, ಪಬ್ಲಿಕ್ ಚಾರಿಟೀಸ್ ಅಂತ. ಈ ಸೆಕ್ಷನ್ ಹೆಡ್ಡಿಂಗ್ ಇರೋದು ಕೂಡ ಪಬ್ಲಿಕ್ ಚಾರಿಟೀಸ್ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. Then section ninety three section ninety three section ninety three ಏನು ಹೇಳುತ್ತೆ ಅಂತಂದರೆ, ಈ ಥರದ ದಾವೆಗಳನ್ನು ಹಾಕುವಂತಹ ಸಂದರ್ಭದಲ್ಲಿ ಯಾರ್ಯಾರಿಗೆ ಅಧಿಕಾರ ಇದೆ ಅನ್ನೋದನ್ನು ಹೇಳ್ತದೆ. It will tell us about the government representatives who are empowered to file such a suits. Private ಬಿಟ್ಬಿಡಿ, two or more persons court permission ಕೊಟ್ಟರೆ ಅವ್ರು ಹಾಕ್ತಾರೆ, ಇಲ್ಲಾಂದ್ರೆ ಹಾಕೋದಿಲ್ಲ. ಆದರೆ ಈ ಸರ್ಕಾರಕ್ಕೆ ಕೋರ್ಟ್ ಪರ್ಮಿಷನ್ ಬೇಕಾಗಿಲ್ಲ. The leave of the court is not required if the government itself is filing a suit, right? Power of the local authority, ಸ್ಥಳೀಯ ಅಥಾರಿಟಿಗಳ ಏನು ಸಮಸ್ಯೆಗಳು ಅನ್ನೋದನ್ನು ನಾವು ಇಲ್ಲಿ ನೋಡಬೇಕಾಗುತ್ತೆ.
ನಾನು ಕ್ಲಾಸಲ್ಲಿದ್ದೀನಿ, ಆಮೇಲೆ ಮಾತಾಡ್ತೀನಿ. ಆದ್ದರಿಂದ ಈಗ ಇಲ್ಲಿ ಸ್ಥಳೀಯ ಅಥಾರಿಟಿಗಳು ಯಾರು ಅಂತ ನಾವು ನೋಡೋದಾದರೆ normally advocate general, normally advocate general. ಆದರೆ ಎಲ್ಲ ಕಡೆ ಅಡ್ವೊಕೇಟ್ ಜನರಲ್ ಇರೋದಿಲ್ಲ, ಅವರು ರಾಜ್ಯ ಮಟ್ಟದಲ್ಲಿ ಮಾತ್ರ ಇರ್ತಾರೆ. ಹಾಗಿದ್ರೆ ಬೇರೆ ಕಡೆ ಏನು ಮಾಡೋದು? ಬೇರೆ ಕಡೆ ಜಿಲ್ಲಾಧಿಕಾರಿ ಅಥವಾ ಅವರು ಯಾರನ್ನಾದರೂ ಆಥರೈಸ್ ಮಾಡ್ಬೋದು. ಜಿಲ್ಲಾಧಿಕಾರಿ ಯಾರನ್ನಾರು ಅಥವಾ as directed by the government, ಸರ್ಕಾರ ಯಾರನ್ನು ನೇಮಿಸ್ತದೆ ಅವರು ಅಂತ, ಅವರು ಏನು ಮಾಡ್ಬೋದು, ಈ ಒಂದು ಉಪಯೋಗವನ್ನು ಪಡಿಬೋದು. ಯಾವುದೇ ಟ್ರಸ್ಟ್ ವಿಷಯದಲ್ಲಾಗಲಿ, ಪಬ್ಲಿಕ್ ನ್ಯೂಸೆನ್ಸ್ನಲ್ಲಾಗಲಿ, ಪಬ್ಲಿಕ್ ರಾಂಗ್ಸ್ನಲ್ಲಾಗಲಿ ಏನಾದರೂ ಕ್ರಿಯೆಗಳು ನಡೀತಾ ಇದ್ದರೆ ಅವುಗಳನ್ನು ನಿರ್ಬಂಧಿಸುವ ಉದ್ದೇಶಕ್ಕಾಗಿ ದಿವಾನಿ ನ್ಯಾಯಾಲಯಗಳಿಗೆ ಹೋಗುವಂತಹ ಅವಕಾಶವನ್ನು ಸರ್ಕಾರ ಈ ಎಲ್ಲ ಅಧಿಕಾರಿಗಳಿಗೆ ವಹಿಸಿಕೊಟ್ಟಿರುತ್ತೆ. ಜಿಲ್ಲಾಧಿಕಾರಿ, authorised person or advocate general ಅನ್ನೋದನ್ನು ನಾವಿಲ್ಲಿ ನೋಡಬೇಕು. ಸಾಮಾನ್ಯ ಅಡ್ವೊಕೇಟ್ ಜನರಲ್ ಇಲ್ಲದಂತಹ ಸಂದರ್ಭದಲ್ಲಿ ಇವರು ಆ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ಇದರಿಂದ ಸಾರ್ವಜನಿಕ ಹಕ್ಕುಗಳು ಮತ್ತು ದತ್ತಿ ಸಂಸ್ಥೆಗಳು ಕಾನೂನಿನಿಂದ ಕಾನೂನಿನ ರಕ್ಷಣೆಯಿಂದ ವಂಚಿತವಾಗದಂತೆ ನೋಡಿಕೊಳ್ಳಲಾಗುತ್ತದೆ. This ensure that public rights and public charities are not left without legal protection. ನೋಡಿ, ಕಾನೂನಾತ್ಮಕ ರಕ್ಷಣೆ ಇಲ್ದಂಗೆ ಆಗ್ಬಿಡ್ತದೆ ಈ ಒಂದು ಈ ವ್ಯವಸ್ಥೆ ಇರಲಿಲ್ಲ ಅಂದ್ರೆ. ಆದ್ದರಿಂದ ಈ ಪ್ರಾವಧಾನಗಳನ್ನು ನಾವು ನೋಡ್ತೀವಿ. Yes, essence of ninety one, ninety two, ninety three ಎಲ್ಲವನ್ನು ಒಟ್ಟಾರೆಯಾಗಿ ನಾವು ನೋಡುವುದಾದರೆ, if we look at all the three sections put together, these provisions enable public spirited individuals and authorities to protect. ನೋಡಿ, ಈ ಪ್ರೊವಿಷನ್ನಿಂದ ಸರ್ಕಾರವು ಅಥವಾ ಪಬ್ಲಿಕ್ ಸ್ಪಿರಿಟೆಡ್ ಇಂಡಿವಿಜುವಲ್ಸ್, ನಾಗರಿಕ ನಾಗರಿಕರು ಇವರಿಬ್ಬರಿಗೂ ಅವಕಾಶ ಇದೆ. ಏನು ಮಾಡಲಿಕ್ಕೆ? ರಕ್ಷಣೆ ಮಾಡಲಿಕ್ಕೆ. ಏನನ್ನ? ಸಾರ್ವಜನಿಕ ಹಕ್ಕುಗಳನ್ನು ರಕ್ಷಣೆ ಮಾಡ್ಬೋದು, ಪಬ್ಲಿಕ್ ಹೆಲ್ತ್ ಮತ್ತು ಸೇಫ್ಟಿಯನ್ನು ರಕ್ಷಣೆ ಮಾಡ್ಬೋದು, ಮತ್ತು ಪಬ್ಲಿಕ್ ಚಾರಿಟೀಸ್ ಇದಾವಲ್ಲ ಟ್ರಸ್ಟ್ಗಳು, ಅವುಗಳ ರಕ್ಷಣೆಯನ್ನು ಕೂಡ ಮಾಡಲಿಕ್ಕೆ ಈ ಒಂದು ಮೂರು ಕಲಮುಗಳಿಂದ ನಾನು ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರರಿಂದ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡೋದು. The they ensure that wrongs are affecting the community. ಯಾವ ತಪ್ಪುಗಳು ಕಮ್ಯುನಿಟಿಗೆ ತೊಂದರೆ ಕೊಡ್ತವೆ ಅಂದರೆ can be challenged even without individuals, ಇದನ್ even when individuals are unable willing to sue. ನಾವು ಒಬ್ಬೊಬ್ಬರೇ ಕೇಸ್ ಹಾಕಕ್ಕೆ ಸಾಧ್ಯ ಇಲ್ಲ ಅಂತಂದಾಗ ಒಂದು ಗುಂಪು ಮಾಡ್ಕೊಂಡು ನಾವು ಕೇಸು ಹಾಕ್ಬೋದು ಅಥವಾ ಸರ್ಕಾರ ಕೇಸ್ ಹಾಕ್ಬೋದು. ಸಂವಿಧಾನಕ್ಕೆ ಹಾನಿ ಉಂಟು ಮಾಡುವುದು ತಪ್ಪು. ತಪ್ಪು ಕಾರ್ಯಗಳನ್ನು ವ್ಯಕ್ತಿಗಳು ಮೊಕದ್ದೆ ಹಾಕ ಮೊಕದ್ದಮೆ ಹಾಕಲು ಅಸಮರ್ಥ ಅಸಮಾಧಾನಗೊಂಡಿದ್ದರೂ ಸಾರ್ವಜನಿಕ ಹಿತಾಸಕ್ತಿಗಾಗಿ ಪ್ರಶ್ನಿಸಲು ಈ ಕಲಮುಗಳು ಅವಕಾಶ ಮಾಡಿಕೊಡ್ತವೆ. Because these are like a representative suits ಅನ್ನೋದನ್ನು ನಾವು ನೋಡ್ಬೋದು. This is a very short video I have brought before you. Maybe for the short note it is helpful ಅಂತ ಹೇಳ್ತಾ ಇದರ ಪಿ ಡಿ ಎಫ್ ನೋಟ್ಸ್ನ ನಾನು ನಿಮಗೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಈ ಒಂದು ಶಾರ್ಟ್ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.